ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಅನ್ಯಾಯ ಆಗಿರೋದು ನಿಜ. Because ನಾವು ನೂರು ರೂಪಾಯಿ ತೆರಿಗೆ ವಸೂಲು ಮಾಡಿಕೊಟ್ರೆ ಕೇಂದ್ರ ಸರ್ಕಾರಕ್ಕೆ ನಮಗೆ ಬರ್ತಕ್ಕಂಥದ್ದು ಹನ್ನೆರಡರಿಂದ ಹದಿಮೂರು ರೂಪಾಯಿ ಮಾತ್ರ. ಅದು ಬರೀರಿ ದಯಮಾಡಿ. ನೂರು ರೂಪಾಯಿನಲ್ಲಿ ನಮಗೆ ಬರೋದು ಹದಿಮೂರು ರೂಪಾಯಿ ಮಾತ್ರ. ಇನ್ನು ಉಳಿದದು ಎಂಬತ್ತ ಏಳು ಎಂಬತ್ತೆಂಟು ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಉಳ್ಕೊತದೆ. ಇದೇ ನರೇಂದ್ರ ಮೋದಿಯವರು ಹೇಳಿದ್ರು ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ, ತೆರಿಗೆ ನಮ್ಮ ರಾಜ್ಯದಿಂದ ವಸೂಲು ಮಾಡ್ತೀವಿ ಮಾಡ್ತೀವಿ ನೀವು ತೆರಿಗೆನೇ ವಸೂಲು ಮಾಡ್ಬಿಡಿ ನಮ್ಮ ರಾಜ್ಯದ್ದು ಅಂತ. ಯಾರು ಹೇಳಿದ್ದು? ಆ ಮಿಸ್ಟರ್ ಮೋದಿ. ಯಾವಾಗ? ಮುಖ್ಯಮಂತ್ರಿ ಆಗಿರುವಾಗ. ಆ, ಈಗೇನು ಹೇಳ್ತಾರೆ? ದೇಶ ವಿಭಜನೆ ಮಾಡಕ್ಕೆ ಹೊರಟವ್ರೆ ಅಂತ. ಆಗ ಹಾಂ it was ಈ ಆಗೇನು ಹೇಳ್ತಾ ಆಗೇನಂತ ಕರಿಬೇಕು ಆಗ? ಈಗ ನರೇಂದ್ರ ಮೋದಿಯವರು ಹೇಳ್ತಾರಲ್ಲಪ್ಪ, ನಮ್ಮ ತೆರಿಗೆ ನಮ್ಮ ಪಾಲ್ ಕೇಳಿದ್ರೆ ದೇಶ ವಿಭಜನೆ ಮಾಡಕ್ಕೆ ಹೊರಟವ್ರೆ ಅಂತ ಹೇಳ್ತಾರಲ್ಲ ಈಗ. ಆಗ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಕರಿಬೇಕು ಅದಕ್ಕೆ? ದೇಶ ವಿಭಜನೆ ಮಾಡಕ್ಕೆ ಹೋಗಿದವ್ರು ಯಾರು? ಆ ನರೇಂದ್ರ ಮೋದಿಯವರಲ್ವಾ? ಅವ್ರು ಬರೀರಿ ಅದನ್ನು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.